ಮಳೆ ಬಂದಿಲ್ಲ ಅಂತ ಬೈಬೇಡಿ ನೀವು, ಸುತ್ತಮುತ್ತ ಗಿಡ ಮರ ಉಳಿಸಿದ್ದೀರ ತಾವು. ಬೆಂಗಳೂರಲ್ಲಿ ನಲವತ್ತು ಡಿಗ್ರಿ ಬಿಸಿಲು, ಆಚೆ ಹೋದ್ರೆ ನಮ್ಮ ಕೈ ಕಾಲು ಆಫು ಬಾಯ್ಲು. ಊರ್ ತುಂಬಾ ಇದ್ದ ಮರ ಒಟ್ಟೊಟ್ಟಿಗೆ ಕಡಿದು ಹಾಕಿ ಪರಿಸರ ನಾಶ ಮಾಡಿಲ್ವಾ? ಎಲ್ಲ ಗುಡಿಸಿ ಗುಂಡಂತ್ರ ಮಾಡಿಲ್ವಾ? ವಾರಕ್ಕೆ ಒಂದು ದಿನ ಒಂದ್ ಕ್ವಾಟ್ರು ಕಮ್ಮಿ ಕುಡ್ದು ಒಂದ್ ಮರ ಬೆಳೆಸೋಕಾಗಲ್ವಾ? ಕುಡ್ದಾಗ ಅದ್ರ ಕೆಳಗೆ ಮಲ್ಕೋಬೋದಲ್ವಾ? ನಾವು ಮರ ಬೆಳೆಸಬೇಕು, ಪರಿಸರ ಉಳಿಸಬೇಕು. ಸೆಕೆ ತಡಿಯೋಕಾಗ್ತಾ ಇಲ್ಲ, ಆಗ್ತಾ ಇಲ್ಲ, ಇಲ್ಲ, ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕೈ ತೊಳೆಯೋ ನೀರ್ನ ಗಿಡಕ್ ಹಾಕಿದ್ರೆ ನೀವು ಮುಂದೊಂದಿನ ಕೊಡ್ತೈತದು ನಿಮ್ಗೆ ಹಣ್ಣು ಹೂವು. ನಿಮ್ಮ ತಪ್ಪಿದು ಯಾರನ್ನೂ ಬೈಬೇಡಿ ನೀವು, ಇನ್ಮೇಲಾದ್ರೂ ಮನೆ ಮುಂದೆ ಗಿಡ ಬೆಳೆಸಿತಾವು.